ಆ ಕಡೆ ಇರೋರು ಮಾತಾಡ್ಬಿಡ್ಲಿ ಅಂತ ತೀರ್ಮಾನ ಮಾಡಿ ಈ ಬಲಪಂಥಿ ಎಡಪಂಥಿ ಅಂತ ಮಾತಾಡ್ಬಿಟ್ಟಿದ್ದಾರೆ.
ಅವು ಎಷ್ಟು ವರ್ಷ ಇರ್ತೈತಿ ನಮ್ಮ ಮೀಸಲಾತಿ? 10-20 ವರ್ಷ ಇರ್ತೈತಿ. ಎಲ್ಲರೂ ಲಿಂಗಾಯತರು ಆಗಲೇಬೇಕಲ್ಲ.
ನಾವೆಲ್ಲ ಬಸವಣ್ಣನವರು ಬೋಧಿಸಿದ ವಚನ ಸಾಹಿತ್ಯದ ಅನುಯಾಯಿಗಳಾದರೆ ಈ ಧರ್ಮ ಜೀವಂತ ಉಳಿತದೆ. ಅದಕ್ಕೆ
ಅದನ್ನ ಬಿನ್ನಿಟ್ಟು ದೂರಿ ಬಾಗಲಕೋಟೆ ಅಂಗಳದೊಳಗ ರೆಡ್ ಲೈಟ್ ಹೈ ಅಲರ್ಟ್.
ಯಾವುದೇ ಮೂರ್ತಿ ಪೂಜೆಯನ್ನು ನಾವು ಮಾಡುವಂತಿಲ್ಲ. ಹಾಗೆ ಮಾಡಿದ್ದಾದರೆ ಅದು ನಾವು ಲಿಂಗಕ್ಕೆ ಮಾಡುವಂತಹ ಅಪಮಾನ.
ನಾನು ಬಸವಣ್ಣವ್ರ ಭಾವಚಿತ್ರ ಅಥವಾ ಬಸವಣ್ಣವ್ರ ಮೂರ್ತಿ ಇಟ್ಟು ಪುಷ್ಪಾರ್ಪಣೆ ಮಾಡಿದ್ರೆ ತಪ್ಪೇನು ಅಂತ ಕೇಳಿದ್ರು. ಅದು ತಪ್ಪಲ್ಲ ಅಂತ ನನ್ನ ಅಭಿಪ್ರಾಯ. ಆ ದೃಷ್ಟಿಯಿಂದ ಅಲ್ಲಿ ಈಗ ಇಲ್ಲಿ ನಾವು ಇಟ್ಟಿದ್ದೇವಲ್ಲ, ಈ ಎಲ್ಲ ಗುರುಗಳು ಪುಷ್ಪಾರ್ಪಣೆ ಮಾಡಿದೇವಲ್ಲ, ಮತ್ತು ಅದು ಧರ್ಮಗುರುವಿಗೆ ಗೌರವ, ಧರ್ಮಗುರುವಿಗೆ ಗೌರವ ಕೊಡ್ಬೇಕೋ ಇಲ್ಲೋ?
ಕೊಡ್ಬೇಕು, ಹೌದೌದು.
ಕೊಡ್ಬೇಕದು.
ಆ ಪ್ರಶ್ನೆಗೆ ಉತ್ತರವನ್ನು ದೊರಕಿಸುವಂತಹ ನಿಟ್ಟಿನಲ್ಲಿ ನಿರಂತರವಾಗಿ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ. ಇವತ್ತು ಬಸವಣ್ಣನವರು ಸಂಸ್ಥಾಪಿಸಿರುವಂತಹ ಧರ್ಮ ಅದು ಲಿಂಗಾಯತ ಧರ್ಮ. ಅದು ಎಲ್ಲ ಸಮಾನತೆಯನ್ನು ಸಾರುವಂಥ ಒಂದು ಧರ್ಮ, ಜಾಗತಿಕ ಮಟ್ಟದ ಮೌಲ್ಯಗಳನ್ನು ಹೊಂದಿರುವಂತಹ ಧರ್ಮ. ಆ ಒಂದು ಹಿನ್ನೆಲೆಯಲ್ಲಿ ಲಿಂಗಾಯತ ಧರ್ಮದ ಅನುಯಾಯಿಗಳೆಲ್ಲರೂ ಜನಗಣತಿಯ ಸಂದರ್ಭದಲ್ಲಿ ಲಿಂಗಾಯತ ಅಂತಾನೆ ಬರೆಸಬೇಕು ಅಂತ ಹೇಳಿ ನಾವೆಲ್ಲ ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ. ಅದರ ಜೊತೆಗೆ ಕೆಲವು ಜನ ವೀರಶೈವ ಅಂತ ಬರೆಸಬೇಕು, ಕೆಲವು ಜನ ವೀರಶೈವ ಲಿಂಗಾಯತ ಅಂತ ಬರೆಸಬೇಕು, ಕೆಲವು ಜನ ಹಿಂದೂ ಅಂತ ಬರೆಸಿ ಅದರ ಮುಂದೆ ಜಾತಿಯನ್ನು ಬರಿಬೇಕು, ಇಂತಹ ಅನೇಕ ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಆದರೆ ಲಿಂಗಾಯತ ಧರ್ಮಕ್ಕೆ ಒಂದು ಮಾನ್ಯತೆ ನಮಗೆ ದೊರೆಯಬೇಕಾದ್ರೆ ನಾವೆಲ್ಲರೂ ಒಂದಾಗಿರ್ಬೇಕಾಗಿರುವಂಥದ್ದು ಬಹಳ ಮಹತ್ವದ್ದು. ಆ ಒಂದು ಹಿನ್ನೆಲೆಯಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸಬೇಕು ಮತ್ತು ಜಾತಿ ಕಾಲಂನಲ್ಲಿ ನಮ್ಮ ನಮ್ಮ ಒಳಪಂಗಡಗಳ ಹೆಸರನ್ನು ಬರೆಸಬೇಕು ಅನ್ನುವಂಥದ್ದು ಈವರೆಗೆ ಬಂದಿರುವಂತಹ ಒಂದು ವಿಚಾರ. ಅದರ ಜೊತೆಗೆ ಲಿಂಗ ಧರ್ಮದ ಈ ಒಂದು ಮಾನ್ಯತೆ ನಾವು ದೊರಿಬೇಕಾದ್ರೆ ಕೆಲವು ಜನ ಏನಿವತ್ತು ವೀರಶೈವವನ್ನು ಸೇರಿಸ್ಬೇಕಂತಾರ. ವೀರಶೈವಕ್ಕೆ ನಾವು ಯಾರೂ ವಿರೋಧ ಇಲ್ಲ. ಲಿಂಗಾಯತದ ಒಂದು ಪ್ರಮುಖವಾಗಿರುವಂತಹ ಒಳಪಂಗಡ ಅಂದ್ರೆ ಅದು ಕೂಡ ವೀರಶೈವ. ನೀವು ಧರ್ಮದ ಕಾಲಂದಲ್ಲಿ ಲಿಂಗಾಯತ್ ಅಂತ ಬರೆಸಿ ಪಂಗಡ ಒಳಪಂಗಡ ಕಾಲಂನಲ್ಲಿ ವೀರಶೈವ ಅಂತ ಬರೆಸಿದ್ರೆ ಅದೇನು ತಪ್ಪಿಲ್ಲ. ವೀರಶೈವರು ಕೂಡ ಲಿಂಗಾಯತರೇ, ಲಿಂಗವನ್ನು ಧರಿಸಿದಂಥವ್ರು. ಬಸವಣ್ಣನವರೇ ಧರ್ಮಗುರು, ವಚನ ಸಾಹಿತ್ಯವೇ ನಮ್ಮ ಧರ್ಮಗ್ರಂಥ ತಿಳ್ಕೊಂಡಿರುವಂತಹ ಎಲ್ಲ ವ್ಯಕ್ತಿಗಳು ಕೂಡ ಲಿಂಗಾಯತರೇ ಅಂತ ನಾವೆಲ್ಲ ಭಾವಿಸ್ತೇವೆ. ಮುಂಬರುವಂತಹ ಜನಗಣತಿಯಲ್ಲಿ ಭವಿಷ್ಯದ ದೃಷ್ಟಿಯಿಂದ ತಾವೆಲ್ಲರೂ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ನಾನು ಕೇಳ್ಕೊಳ್ತೇನೆ. ಶರಣಾರ್ಥಿ.
ತಾಯಂದಿರಿಗೆ ಒಂದು
ಪೂಜ್ಯ ಗುರುಗಳಾದವ್ರು ನೀವು ಇವ್ರಿಗೆ ಟಿಕೆಟ್ ಕೊಡಂತ ಯಾಕೆ ಹೋಗ್.
ಮೃತ್ಯುಂಜಯ ಸ್ವಾಮಿಗಳು
ಹೇಳಿಕೆ ಕೊಟ್ಟರು ಕೂಡ ಅದಕ್ಕೊಂದು ಪ್ರತಿಕ್ರಿಯೆ ಮಾಧ್ಯಮಗಳಲ್ಲಿ ಹೇಗೆ ಬರುತ್ತೆ ಅಂತ ನೀವು ನೋಡಿರ್ಬೋದು. ಹಾಗಂತ ಹೆದರದಿರು ಮನವೇ ಬೆದರದಿರು ಮನವೇ ಅಂತ ಅಕ್ಕ ಹೇಳಿದ್ರು.
ಕುಂಡ್ರಿ ಕುಂಡ್ರಿ.
ಸತ್ಯವನ್ನು ಯಾವಾಗಲೂ ಸತ್ಯ ಅಂತ ಹೇಳಬೇಕಾಗತ್ತೆ, ಸುಳ್ಳನ್ನು ಸುಳ್ಳು ಅಂತ ಹೇಳಬೇಕಾಗತ್ತೆ. ಯಾವುದೇ ಒಬ್ಬ ಸ್ವಾಮಿ ಒಂದು ಜನಾಂಗದಲ್ಲಿ ಹುಟ್ಟಿದ್ರೂ ಕೂಡ ಆ ಸ್ವಾಮಿ ಇಡೀ ಸಮಾಜಕ್ಕೆ ಸ್ವಾಮಿ. ಹಾಗಾಗಿ ಇಂಥವ್ರಿಗೆ ಟಿಕೆಟ್ ಕೊಡ್ರಿ, ಇಂಥವ್ರನ್ನೇ ಮಂತ್ರಿ ಮಾಡ್ರಿ, ಇವ್ರನ್ನ ನೀವು ಮಂತ್ರಿ ಮಾಡದೇ ಇದ್ದರೆ ನಾಳೆ ನಿಮ್ಮನ್ನು ನೋಡ್ಕೊಂಡ್ಬಿಡ್ತೀವಿ ಅಂತ ಹೇಳಿದರೆ ಸ್ವಾಮಿ ಆಗಲಿಕ್ಕೆ ಅವ್ರು ಅರ್ಹರಲ್ಲ ಅನ್ನುವಂಥದ್ದೇ ನಮ್ಮ ಭಾವನೆ. ಯಾರಿಗೆ ನಿಜವಾದಂಥ ಅರ್ಹತೆ ಇದೆಯೋ ಅವರು ಅವ್ರ ಜಾತಿಯವರೇ ಆಗಲಿ ಬೇರೆ ಜಾತಿಯವರೇ ಆಗಲಿ ಕೊಡ್ರಿ ಅನ್ನೋದ್ರಲ್ಲಿ ತಪ್ಪಿಲ್ಲ. ಅನರ್ಹರನ್ನು ಕೂಡ ಅರ್ಹರು ಅಂತ ಹೇಳ್ಕೊಂಡು ನಾವು ಹೇಳ್ತೀವಿ ಸ್ವಾಮಿಗಳು, ನೀವು ಅದ್ರ ಟಿಕೆಟ್ ಕೊಡಬೇಕು ಅಂತಂದರೆ ನಾವು ಸ್ವಾಮಿಗಳು ರಾಜಕಾರಣಿಗಳಿಗಿಂತ ಕಡೆ ಆಗ್ತೀವಿ. ಸ್ವಾಮಿ ರಾಜಕೀಯ ಮಾರ್ಗದರ್ಶನ ಮಾಡಬೇಕೇ ಹೊರತಾಗಿ ರಾಜಕಾರಣ ಮಾಡಬಾರ್ದು. ಬಸವಣ್ಣವರು ಕೂಡ.
ಬಸವಣ್ಣನವರೇ ನಮ್ಮ ಧರ್ಮಗುರು, ವಚನ ಸಾಹಿತ್ಯನೇ ನಮ್ಮ ಧರ್ಮ ಗ್ರಂಥ. ಆ ಬಸವಣ್ಣನವರು ವಿಶ್ವದ ಆಕಾರವಾಗಿ ವಿಶ್ವಾತ್ಮನನ್ನು ವಿಶ್ವದ ಆಕಾರವಾಗಿ ಇಷ್ಟಲಿಂಗವನ್ನು ಕೊಟ್ಟರು. ಈ ಇಷ್ಟಲಿಂಗ ಇದು ಯೂನಿವರ್ಸಲ್ ಪೂಜೆ, ಇದು ವಿಶ್ವಾತ್ಮನ ಪೂಜೆ. ಆದ್ದರಿಂದ ಜಗದಗಲವಾಗಿರುವಂಥ ಮುಗಿಲಗಲವಾಗಿರುವಂಥ ಎಲ್ಲ ಕಡೆ ಓತಪ್ರೋತವಾಗಿ ತುಂಬಿ ತುಳುಕುವಂಥ ಆ ಪರಮಾತ್ಮನನ್ನೇ ನಾವು ಇಷ್ಟಲಿಂಗ ರೂಪದಲ್ಲಿ ಪೂಜೆ ಮಾಡ್ತೀವಿ. ನಾವು ಹೇಳೋದು ಇಷ್ಟಲಿಂಗ ಯಾವುದ್ರಲ್ಲಿಂದ ಬಂದದಂದ್ರೆ ಇದು ವಚನ ಸಾಹಿತ್ಯದಿಂದ ಬಸವಣ್ಣನವರ ಅಂತರ್ಗತವಾಗಿ ಇದು ಇಷ್ಟಲಿಂಗ ಬಂದದ್ದು. ಚನ್ನಬಸವಣ್ಣ ಹೇಳ್ತಾರೆ, ಆದಿ ಬಸವಣ್ಣ ಅನಾದಿ ಲಿಂಗವೆಂಬುದು ಹುಸಿ ಹುಸಿ ಈ ನುಡಿಯು ಕೇಳಲಾಗದು. ಲಿಂಗವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಜಂಗಮವು ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು, ಪ್ರಸಾದವು ಬಸವಣ್ಣ ಅನುಕರಿಸಲಾಯಿತು, ಇಂತಿ ತ್ರಿವಿಧಕ್ಕೆ ನೀನೇ ಕಾರಣವೆಂದರಿದೆನೆಯ ಅಂತ ಸ್ಪಷ್ಟವಾಗಿ ಚನ್ನಬಸವಣ್ಣವರು 80 ವಯಸ್ಸಿನ ಅಜ್ಜ ಅವರಿಗೆ ಉತ್ತರ ಕೊಟ್ಟಾರ ಅಂತ ತಿಳ್ಕೋಬೇಕು. ಒಂದೇ
ಮಾಡುವಂಥವರು ಅಲ್ಲವೇ ಅಲ್ಲ, ನಾವು ಅನುಸಂಧಾನ ಮಾಡುವಂಥವರು. ಲಿಂಗವನ್ನು ಹಿಡಿದುಕೊಂಡು ನಾವು ಲಿಂಗ ಅಂತ ತಿಳ್ಕೊಂತೀವಿ ಹೊರತು ಎದುರಿಗಿರುವಂತಹ ಲಿಂಗವನ್ನ ಪೂಜೆ ಮಾಡ್ತಾ ಮಾಡ್ತಾ ಅದು ಲಿಂಗ, ನಾನು ಭಕ್ತ ಅನ್ನುವಂಥದ್ದು ಅಲ್ಲ. ಹೀಗಾಗಿ ಸಂಪೂರ್ಣ ವ್ಯಕ್ತಿತ್ವದ ವಿಕಸನವನ್ನು ಉಂಟು ಮಾಡಿ ನಾನು ಪರಶಿವ ತತ್ವದ ಅಂಶವೇ, ನಾನು ಲಿಂಗವೇ ಅನ್ನುವಂತಹ ಶಿವಶೋಗ ಸಾಧನೆಯನ್ನ ಮಾಡುವಂತಹ ಇಷ್ಟಲಿಂಗಕ್ಕೂ ಸ್ಥಾವರಲಿಂಗದ ಈ ವಿಧಿವಿಧಾನಗಳಿಗೂ ದಯವಿಟ್ಟು ನೀವು ಹೋಲಿಕೆ ಮಾಡಬೇಡ್ರಿ, ವಿಷಾಂತರ ಆಗ್ತದ ಮತ್ತು ನಮ್ಮ ಈ ಅಭಿಯಾನದ ಉದ್ದೇಶಕ್ಕೆ ಧಕ್ಕೆ ಬರ್ತದ. ನಾವು ಶೈವರಲ್ಲ, ಹೀಗಾಗಿ ಶಿವಪುರಾಣ ನಮಗೆ ಆಧಾರವಲ್ಲ, ನಮಗೆ ಅನುಭವ ಪ್ರಮಾಣ ಅನುಭವ ಪ್ರಮಾಣವೇ ಮುಖ್ಯವಾಗಿರೋದ್ರಿಂದ ಬುದ್ಧ, ಬಸವ, ಅಂಬೇಡ್ಕರ್ನ ಹಿಡಿದುಕೊಂಡು ಈ ನಾಡಿನ ತುಂಬೆಲ್ಲ ತಿರುಗಾಡಿ ಜಗತ್ತಿನ ಜನರೆಲ್ಲ ಒಂದಂತ ಹೇಳ್ತೀವಿ ವಿನಃ ಅನವಶ್ಯಕವಾಗಿ ಶಿವಪುರಾಣ, ಭಗವದ್ಗೀತೆ ಮುಂತಾದವುಗಳ ಉದಾಹರಣೆಯನ್ನು ತಗೊಂಡು ಚರ್ಚೆ ಮಾಡದೆ ಬುದ್ಧನನ್ನು ತಗೊಳ್ರಿ, ಬಸವಣ್ಣನ ತಗೊಳ್ರಿ, ಈ ಸಂವಿಧಾನವನ್ನು ತಗೊಳ್ರಿ.
ಆಯ್ತು.
ಈ ಕಾಲದೊಳಗೆ ಧರ್ಮವನ್ನು ಬದುಕಬೇಕಾದ್ರೆ ಸಂವಿಧಾನದ ಅಡಿಯೊಳಗೆ ಹೆಂಗ ಬದುಕಬೇಕು ಅನ್ನುವಂಥ ಆಲೋಚನೆಯನ್ನು ಮಾಡ್ರಿ. ಆ ಹಿನ್ನೆಲೆಯೊಳಗ ಇಷ್ಟಲಿಂಗ ಅನ್ನುವಂಥದ್ದು ಅಣ್ಣರ ಬಿಡ್ರಿ, ನನ್ನ ಮಾತು ಅವ್ರು ಕೇಳಿಸಿಕೊಳ್ಳಿ. ಸಮರತಿ, ಸಮಸುಖ, ಸಮಕಳೆಯನ್ನು ನಾವು ಪಡಿಬೇಕು, ಅದನ್ನು ಹಿಡಿದುಕೊಂಡು ನಾವು ಪಡಿಬೇಕು. ಆ ಹಿನ್ನೆಲೆಯೊಳಗ ನೀವು ಅನವಶ್ಯಕವಾಗಿ ಸಂಬಂಧ ಪಡದಂತಹ ಪುಸ್ತಕಗಳನ್ನ ಉದಾಹರಣೆ ಕೊಟ್ಟು ಪ್ರಶ್ನೆಗಳನ್ನ ಕೇಳಬೇಡ್ರಿ.
ಆಯ್ತು.
ಶಿವಪುರಾಣ ಮುಂತಾದವುಗಳನ್ನು ಕೇಳಬೇಡ್ರಿ.
ಮುಂದಿನ ಪ್ರಶ್ನೆ. ದೇಹ ಬಸವ ಸಂಸ್ಕೃತಿಯ ದೇಹ ಅಂತ ಅದರ ಮೇಲೆ ಬೋರ್ಡ ಹಾಕ್ಬಿಟ್ಟಾರ ಅವ್ರು. ಅದಕ್ಕೆ ಎಲ್ಲ ಮಹಾಸ್ವಾಮಿಗಳ ಮೂಲ ಉದ್ದೇಶ ಏನಂದ್ರೆ ಈ ಸಮಾಜನ ವ್ಯಸಮುಕ್ತನೆ ಮಾಡ್ಬೇಕಂತನೇ ಐತಿ. ಎಲ್ಲ ನಮ್ಮ ಇಳಕಲ್ ಮಠದ ಅಜ್ಜವ್ರು ಏನ್ ಮಾಡ್ಯಾರ, ಆ ಕಾರ್ಯವನ್ನು ಎಲ್ಲ ಸ್ವಾಮಿಗಳು ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಅದನ್ನ ಸರಿಯಾಗಿ ನಿರ್ವಹಣೆ ಮಾಡಕತ್ತಾರ ಅಂತ ನನಗೆ ಭರವಸೆ ಐತಿ.
ಪ್ರೀತಿಪೂರ್ವಕವಾಗಿ ಎಲ್ಲರನ್ನು ಪ್ರಾಸ್ತಾವಿಕವಾಗಿ ಮಾತನಾಡಿ ಸನ್ಮಾನಿಸಿದಂತಹ ಶ್ರೀಗಳಿಗೆ ಧನ್ಯವಾದಗಳು. ಈಗ ಅನುಭವ ನುಡಿ ಶ್ರೀಯುತ ಶರಣ ಡಾಕ್ಟರ್ ಪ್ರಶಾಂತ್ ನಾಯಕ್, ಪ್ರಾಧ್ಯಾಪಕರು, ಕುವೆಂಪು ವಿಶ್ವವಿದ್ಯಾಲಯ, ಶಿವಮೊಗ್ಗ ಇವರಿಂದ ಅನುಭಾವ ನುಡಿಗಳು. ವಿಷಯ ಬಸವಣ್ಣ ಸಾಂಸ್ಕೃತಿಕ ನಾಯಕ.
ನಾನು ಅಭಿನಂದಿಸ್ತೇನೆ. ಮೊನ್ನೆ ರೆಡ್ಡಿ ಸಮಾಜದ ಎಲ್ಲ ಭಕ್ತರು ಸೇರಿಕೊಂಡು ನಾವು ಜನಗಣತಿಯಲ್ಲಿ ಲಿಂಗಾಯತ ಅಂತ ಬರೆಸ್ತೇವೆ, ಹಾಗೆ ಬರೆಸಿದರೆ ಮಾತ್ರ ನಮಗೆ ಸ್ವತಂತ್ರ ಧರ್ಮದ ಮಾನ್ಯತೆ ಸಿಗುತ್ತದೆ ಅಂತ ನಿರ್ಣಯ ತೆಗೆದುಕೊಂಡಿದ್ದನ್ನ ಆ ಹಿನ್ನೆಲೆಯಲ್ಲಿ ರೆಡ್ಡಿ ಸಮಾಜವನ್ನ ನಾನು ಅಭಿನಂದಿಸ್ತೇನೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಗುರುಗಳು ಕೂಡ ಇದೇ ರೀತಿಯ ತೀರ್ಮಾನವನ್ನ ತೆಗೆದುಕೊಳ್ಳಬೇಕು ಅನ್ನುವಂಥದ್ದನ್ನ ನಾನು ಈ ಸಭೆಯಲ್ಲಿ ಪ್ರಾರ್ಥಿಸಿಕೊಳ್ತಾ ಸಹ.
ಈಚಿನ ದಿನಗಳಲ್ಲಿ ಎಲ್ಲೆಲ್ಲೂ ಬಸವಣ್ಣ ಕಾಣಿಸ್ಕೊತಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ ನನಗೆ. ನೀವು ಒಂದು ಕಾರ್ಯಕ್ರಮಕ್ಕೆ ಹೋಗಿ ಬಸವಣ್ಣ ಕೊಡ್ತಾರೆ, ಒಂದು ಮಾತಾಡಿ ಬಸವಣ್ಣ ಬಗ್ಗೆ ಉಲ್ಲೇಖ ಮಾಡ್ತೀವಿ. ಇವತ್ತು ಈ ಥರದ್ದೆಲ್ಲ ಒಂದು ಕ್ರಾಂತಿಯಾಗಿ ಬಹುಶಃ
ಬಲ್ಲಿದರಲ್ಲದವರ ಪಾಷಾಂಡಗಳೆಲ್ಲ ಬಂದು ತತ್ವವ ಹೇಳ್ಯಾರು. ಬಲ್ಲಿದವರಲ್ಲದೆಲ್ಲರೂ ಬಂದು ಪಾಷಾಂಡಿಗಳೆಲ್ಲರೂ ಶರಣ ತತ್ವ ಹೇಳಿದರು. ಹೊರಗೆ ಶರಣದ ಮುಖವಾಡ, ಅಂತರಂಗದೊಳಗೆ ವಿಷದ ಜ್ವಾಲೆಯನ್ನೇ ಬಿತ್ತುತ್ತಿಪ್ಪರು. ಅಯ್ಯಯ್ಯೋ ಮೋನೆಯಂತನ ಇಂತಪ್ಪವ್ರನ್ನ ಕಂಡು ಮೋನಯ್ಯನ ಮಾತು ಚಾಣದ ಹದನದಂತೆ ಗಟ್ಟಿಯಾದವರು ಉಳಿದಾರು, ಜೊಟ್ಟಿಯಾದವರು ಅಳಿದಾರು. ಹಸನ್ಮುಖದೆ ಬಸವಗುರುರಾಯ ಹಸಿರು ಕುದುರೆ ನೇರಿ ಬರುತ್ತಿರಲು ದರೆ ಅವಾಗೆ ವಶವಾಗದಿಹುದೆ ಅನ್ನುವಂಥ ಮಾತನ್ನ ವಿಶ್ವಕರ್ಮ ವರ್ವಿ ಮೌನೇಶ್ವರ ಹೇಳ್ತಾನ. ಎಷ್ಟು ಚಲೋ ಚಲೋ ಮಾತು ಹೇಳ್ತಾನ, ಚಲೋ.
ಬರ್ಗುಂಡಿಯವರು ಭಾಳ ನೊಂದ್ಕೊಂಡು ಮಾತಾಡ್ತಿದ್ರು, ನಾವೆಲ್ಲ ಭಾಳ ನೊಂದ್ಕೊಂಡಿವಂತ, ತಪ್ಪದು.
ನಾವು ಬಸವ ಸಂಸ್ಕೃತಿ ಅಂದ್ರೆ ನಾವ್ಯಾಕೆ ನೊಂದ್ಕೊಳ್ಳೋಣ? ನಾವ್ಯಾಕೆ ನೊಂದ್ಕೊಳ್ಳೋಣ? ನಮ್ಮ ಕಾಯಕ ಸಮಾಜಗಳನ್ನ ತಲೆ ಮೇಲೆ ಎತ್ಕೊಂಡು ಬಸವಣ್ಣ ನಮ್ಮ ಪಕ್ಕದಾಗ ಈ ಗುಂಡೈ ಸ್ವಾಮಿಗಳು ಕುಂತಾರ, ಹಪ್ಪಣ್ಣ ಸ್ವಾಮಿಗಳು ಕುಂತಾರ. ಈ ಒಬ್ಬೊಬ್ರು ಪಕ್ಕದಾಗ ಒಬ್ಬೊಬ್ರು ಕೂಡಿಸ್ಬೇಕಿತ್ತು, ಆ ಕಡೆ ಮಾಡಿಬಿಟ್ಟಿರಿ ನೀವು. ಇರಲಿ. ಆದರ್ಶ ಆಚರಣೆಗೆ ಬಾರದ ಆದರ್ಶಗಳನ್ನು ಬೌದ್ಧಿಕ ಮಟ್ಟದಲ್ಲಿ ಉಪದೇಶ ಮಾಡೋದು ವ್ಯರ್ಥ ಶ್ರಮ. ನಾವು ಬಸವ ಸಂಸ್ಕೃತಿಯರು. ತಾಂತ್ರಿಕವಾಗಿ ಕೆಲವು ಸಮಾಜಗಳು ನಮ್ಮನ್ನ ಬಿಟ್ಟಿರ್ಬೋದು, ತಾತ್ವಿಕವಾಗಿ ಬಿಟ್ಟಿಲ್ಲ, ಬಿಡೋಕ್ ಸಾಧ್ಯ ಇಲ್ಲ. ಶರಣು ಶರಣಾರ್ಥಿ ಅನ್ನೋ ಸಮಾಜ ನಮ್ಮನ್ನು ಬಿಟ್ಟಿದೆಯಾ? ತಾತ್ವಿಕವಾಗಿ ಒಳಗಿದ್ದವ್ರು ಇನ್ನೂ ಬಿಟ್ಟಾರೆ, ಅವರು ಬಿಟ್ಟಿಲ್ಲ. ಒಟ್ಟು ತುಂಬಿದವ್ರಿಗೆ ಊಟ ಹಾಕಿ ದಾಸೋಹ ಸಂಸ್ಕೃತಿ ಅನ್ನೋರು ನಾವು. ಹಸ್ದಂಥವ್ರಿಗೆ ಊಟ ಹಾಕಿ ದಾಸೋಹ ಸಂಸ್ಕೃತಿಯನ್ನು ಬೆಳೆಸೋರು ಅವರು. ಕಾಲಲ್ಲಿ ಹೋಗ್ತಾ ಒಂದು ನಾಲ್ಕು ರೈತರು ಕಳೆ ಕೀಳೋದನ್ನ ನೋಡಿ ನಾನು ಕಳೆ ಕಿತ್ತು ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಹಾಕಿ ಕಾಯಕ ತತ್ವದವನು ಅಂತಂದರೆ ಹೆಂಗ ಹೆಂಗ? ನಾನು ಕಾಯಕ ತತ್ವದವನು, ನಾನು ದಾಸೋಹ ತತ್ವದವನು, ನಾನು ಸಮಾನತೆ ತತ್ವದವನು ಅನ್ನೋದು ಹೇಗನ್ನಬೇಕು? ಏನು ಮಾನದಂಡ ಏನು? ಬಸವ ಸಂಸ್ಕೃತಿ ಮತ್ತೆ ಮತ್ತೆ ಹೇಳ್ತೀನಿ, ನುಡಿ ಸಂಸ್ಕೃತಿ ಅಲ್ಲವೇ ಅಲ್ಲ. ಅಯ್ಯ, ನಿಮ್ಮ ಶರಣನು ಆಚರಿಸುವ ಆಚರಣೆಯ ಕಂಡು ಕಂಡಿರದನಯ್ಯ. ಇಲ್ಲಿ ಎಲ್ಲಾ ಪರಮ ಪೂಜ್ಯ ಸ್ವಾಮೀಜಿಯವರ ಶ್ರೀಪಾದಂಗಳಲ್ಲಿ ನಾನು ಮತ್ತೆ ನಮಸ್ಕಾರ ಮಾಡ್ಕೊಳ್ತಾ ಬಸವಣ್ಣವರಿಗೆ ನಾವು ಪುಷ್ಪಾರ್ಚನೆಯನ್ನ ಮಾಡಿದ್ವಿ. ನಮ್ಮ ಗುರುಮಹಾನ್ ಸ್ವಾಮಿಗಳು ಅವ್ರ ಪಾದಗಳಿಗೆ ಪುಷ್ಪಾರ್ಚನೆ ಮಾಡಕತ್ತಿದ್ರು. ನನಗೆ ಕಣ್ ತೆಗೀತು. ನಮ್ಮ ಹೊಸಪೇಟೆಯ ಸಂಗನ ಬಸವ ಮಹಾಸ್ವಾಮೀಜಿಯವರು ನನಗೆ ಯಾರೋ ಬರಗುಂಡಿನೋ ಮತ್ತೆ ಎಡಳ್ಳಿನೋ ಹೇಳಿದ್ದು, ಸಂಗನ ಬಸವ ಸ್ವಾಮಿಗಳು ಯಾವುದೋ ಲಗ್ನಕ್ಕೂ ಒಂದು ಉದ್ಘಾಟನೆಗೆ, ದೇವಸ್ಥಾನದ ಉದ್ಘಾಟನೆಗೆ ಹೋಗಿದ್ರಂತ. ದೊಡ್ಡವರು ಬದಲಾಯಿಸ್ತಾರೆ, ದೊಡ್ಡವರು ಇಬ್ಬರೂ ದೊಡ್ಡವರೇ.
ಅಂಕಿ ಅಂಶಗಳನ್ನು ಹೆಚ್ಚಿಸ್ಲಿಕ್ಕೆ ಅಭಿಯಾನ ಬೇಡ, ಬೇಡವೇ ಬೇಡ. ನನ್ನ ಪಕ್ಕದಲ್ಲಿ ಕುಂತವ ಅಪ್ಪಣ್ಣ ಬರಗೊಂಡೆಯವರು ಒಂದಪ್ಪ ಇತ್ಲ ನುಂಗಬೇಕು ಇತ್ಲ ಬಿಡಬೇಕು ಅನ್ನೋಷ್ಟು ಏನೇನು ಪ್ರಶ್ನೆ ಹಾಕಬೇಕು ಹಾಕಿ ಹೋಗ್ಬಿಟ್ರು. ಎಸ್ ಆರ್ ಪಾಟೀಲ್ರು ಕುಂತಾರ, ನಮ್ಮ ಕಾಶಪ್ಪನವ್ರು ಎಲ್ಲಿ ವಿಭೂತಿ ಪುರುಷರು ಅಲ್ಲೋಗ್ಯಾರ. ಏಕೆಂದ್ರೆ ಇಲ್ಲಿ ಯಾರು ಕೇಳಂಗಿಲ್ಲ, ಅವರೇ ಕೇಳಕತ್ತಾರ ನನಗೆ. ನೀವು ಭಾಳ ಗೊಂದಲದಲ್ಲಿ ಒಳಪಂಗಡದ ರಾಜಕಾರಣಿಗಳು, ಒಳಪಂಗಡದ ಜಗದ್ಗುರುಗಳು ಭಾಳ ಗೊಂದಲದಾಗ ಯಾಕನ ನಮ್ಮ ಎಲ್ ಜಿ ಹಾವನೂರವರು, ದೇವರಾಜ ಅರಸರವರು ಈ ಒಳಪಂಗಡಗಳಿಗೆ ಎಲ್ಲ ದನ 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 ಎಲ್ಲ ಸಮಾಜಗಳಿಗೂ ಮೀಸಲಾತಿ ಇಟ್ಬಿಟ್ಟು ನಾವೇನೇನು ಯಾರ್ಯಾರು ಏನೇನು ಬಳಸ್ಬೇಕನ್ನೋದೇ ಗೊಂದಲ ಆಗ್ಬಿಡೋದು. ಯಾರು ಇದಕ್ಕೆ ಸರಿಯಾಗಿ ಉತ್ತರ ಕೊಡ್ತಾರೆ? ಒಂದು ಅಂಕದ ಪ್ರಶ್ನೆ ನಿಮಗೆ. ಫಸ್ಟ್, ಲಿಂಗಾಯತ ಜಾತಿಯೇ ಆಯ್ಕೆ ಹೌದೋ ಇಲ್ಲೋ? ಕರೆಕ್ಟಾಗಿ ಹೇಳಿ. ಜಾತಿಯೋ ಹೌದೋ ಇಲ್ಲೋ? ಇಲ್ಲ ತಾನೇ? ಸರಿ, ಜಾತಿ ಕಲಂನಾಗ ಏನ್ ಬರೆಸ್ತೀರಿ? ಹಾ, ಜಾತಿ ಕಲಂನಾಗ ಏನ್ ಬರೆಸ್ತೀರಿ? ನಿಮಗೆ ಬಿಟ್ಟಿದ್ದು ಬೇಡ, ಮತ್ತೆ 4 ಅಂಕ ಪ್ರಶ್ನೆ ಆಗ್ಬಿಡ್ತದೆ ಇದು, ಬೇಡ. ಕಾಯಕ ಪ್ರಧಾನವಾದ ಸಮಾಜಗಳಿಗೆ ಎಲ್ ಜಿ ಹಾವನೂರವರು, ದೇವರಾಜ್ ಅರಸು ಅವರು ಒಂದಿಷ್ಟು ಮೀಸಲಾತಿ ಕೊಟ್ಟಾರ. ಅವಮಾನ ಶೋಷಣೆಗೊಳಗಾದ ಸಮಾಜಗಳಿಗೆ ಒಂದಿಷ್ಟು ಮೀಸಲಾತಿ ಕೊಟ್ಟಿದ್ದಾವೆ. ಆ ಗುಂಡೈ ಸ್ವಾಮಿಗಳು ನಾನು ಒತ್ತಿ ಒತ್ತಿ ಕೇಳ್ತಿದ್ದೆ, ನೀ ಏನು ಮಾಡಕತ್ತೀಯಪ್ಪ ಅಂತ. ಬುದ್ಧಿ ನಾನು ಎಲ್ಲರಿಗೂ ಹಡಪದ ಹಡಪದ ಅಂತ ಬರಸ್ರಿ ಅಂತ ಹೇಳಕ್ ಹೋಗ್ತೀನಿ ರೀ ಬುದ್ಧಿ, ನನ್ನ ಬಾಯಿ ಒಪ್ಪಂಗಿಲ್ಲ. ಲಿಂಗಾಯತ ಅಂತ ಬಳಸ್ತೀನಿ ಬುದ್ಧಿ, ನಿನ್ನ ಮಠ ಬಿಡು ಅಂತಾರೆ ಬುದ್ಧಿ ನನಗೆ. ನೀವೆಲ್ಲ ಸೇರಿ ಅವ್ರ ಮಠ ಬಿಡಿಸಕ್ಕೆ ರೆಡಿ ಆಗ್ಬಿಟ್ಟಿದ್ದೀರಿ. ಯಾಕೆ ನಮಗೆ ಅಂಕಿಅಂಶದಲ್ಲಿ ಲಿಂಗಾಯತ ಲಿಂಗಾಯತ ಅಂತ ಜಾತಿ ಕಲಂನಾಗ ಇರಬೇಕಂತ ಬಯಸ್ತೀರಾ? ಇರೋದಾದ್ರೆ ಧರ್ಮದ ಕಾಲಂನಲ್ಲಿ ಇರಲಿ ಲಿಂಗಾಯತ ಅನ್ನೋದು ಜಾತಿಯ ಬಚ್ಚಲಿನಿಂದ ತೆಗೆದು ಬಿಸಾಕ್ರಿ ಅದನ್ನ. ಎಲ್ಲಿ ತನಕ ನೀವು ಜಾತಿಯ ಬಚ್ಚಲಿನಿಂದ ಲಿಂಗಾಯತವನ್ನ ತೆಗೆದು ಬಿಸಾಕೋದಿಲ್ಲೋ ಅಲ್ಲಿ ತನಕ ಲಿಂಗಾಯತ ತತ್ವ, ಲಿಂಗಾಯತ ಸಂಸ್ಕೃತಿ ಬೆಳಿಲಿಕ್ಕೆ ಸಾಧ್ಯನೇ ಇಲ್ಲ. ಧರ್ಮದ ಕಾಲಂನಲ್ಲಿ ತನ್ನಿ. ನಾವಲ್ಲ, ಯಾವ ಪರಿಶಿಷ್ಟ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪ್ರತಿ ಒಬ್ಬ ಒಬ್ಬ ವ್ಯಕ್ತಿಯು ಧರ್ಮದ ಕಾಲಂನಲ್ಲಿ ಲಿಂಗವಯತ ಲಿಂಗಾಯತ ಲಿಂಗಾಯತ ಬರ್ಸೇ ತೀರ್ತಾರೆ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ.
ಬಹಳ ಗೊಂದಲಗಳು. ನಾನು ಕೆಲವು ವಿಷಯಗಳನ್ನು ಹೇಳಿದ್ರೆ ತುಂಬ ನಿಮಗೆ ಮುಜುಗರಗಳು, ಸಂಕೋಚಗಳು ಆಗ್ತವೆ. ನಾನು ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಇಚ್ಛೆ ಪಡಂಗಿಲ್ಲ. ಆದರೆ ಬಸವ ಸಂಸ್ಕೃತಿ ಅಭಿಯಾನಕ್ಕೆ 75ರ ಈ ಕಡೆ ಎಲ್ಲ ಕೂತವ್ರು 75, ನಮ್ಮ ಸಾಣೆಹಳ್ಳಿ ಶ್ರೀಗಳು, ಬಾಲ್ಕಿ ಶ್ರೀಗಳು, ನಾಗನೂರು ಶ್ರೀಗಳು ಎಲ್ಲರೂ 75, 25ರ ಹುಡುಗರಂತೆ ದನ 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 ಓಡ್ ಬರತ್ತಾರೆ. ನಾವು ಓಡ್ ಬರಲಿಲ್ಲ ಅಂದ್ರೆ ಬಸವಣ್ಣ ಮೆಸ್ತನ್ರೇನ್ರಿ? ನನ್ನಂತ ತುಳಿತಕ್ಕೊಳಗಾದಂಥ ನೂರಾರು ಸಮುದಾಯಗಳು, ನೂರಾರು ಸಮಾಜಗಳು ಈ ಅಭಿಯಾನದ ಜೊತೆಗಿದ್ದೇವೆ, ಜೊತೆಗಿರ್ತೇವೆ. ಗಳನ್ನ ಅವು ಮೀಸಲಾತಿಗೋಸ್ಕರ ತಾಂತ್ರಿಕವಾಗಿ ಬಿಟ್ಟು ಹೋದ್ಮೇಲೆ ಅವ್ರ ಬಗ್ಗೆ ವೈಮನಸ್ಸುಗಳು, ಅಸಮಾಧಾನಗಳು ಬೇಡ. ಅವು ಎಷ್ಟು ವರ್ಷ ಇರ್ತೈತಿ ಇನ್ನು ಮೀಸಲಾತಿ? 10-20 ವರ್ಷ ಇರ್ತದೆ. ಎಲ್ಲರೂ ಲಿಂಗಾಯತರು ಆಗಲೇಬೇಕಲ್ಲ, ಆಗಲೇಬೇಕಲ್ಲ. ಸಮಾಜ ನಿರ್ಮಾಣ ಅಂದ್ರೆ ಮೀಸಲಾತಿ ಇರಂಗಿಲ್ಲ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಶರಣ ಶರಣ.
ಎಲ್ಲ ಪೂಜ್ಯರು ಎಲ್ಲ ಜಿಲ್ಲೆಗಳಲ್ಲಿ ಪ್ರಯಾಣವನ್ನು ಮಾಡಿ ಬಾಗಲಕೋಟೆಗೆ ಬಂದಿದೆ. ನೀವೆಲ್ಲರೂ ಭಕ್ತಿಯಿಂದ, ಸಂಭ್ರಮದಿಂದ ಸ್ವಾಗತವನ್ನು ಮಾಡಿದ್ದೀರಿ. ಹಾಗೆ 12ನೇ ಶತಮಾನದಲ್ಲಿ ಬಸವಾದಿ ಶರಣ ಶರಣಿಯರು ಕಲ್ಯಾಣ ಕ್ರಾಂತಿಯನ್ನ ಮಾಡಿ ವರ್ಗರಹಿತ, ವರ್ಣರಹಿತ ಸಮಾಜ.
ಆ ಕಡೆ ಇರೋರು ಮಾತಾಡ್ಬಿಡ್ಲಿ ಅಂತ ತೀರ್ಮಾನ ಮಾಡಿ ಈ ಬಲಪಂಥಿ ಎಡಪಂಥಿ ಅಂತ ಮಾತಾಡ್ಬಿಟ್ಟಿದ್ದಾರೆ. ಹಾಗೆ ನಮ್ಮ ಸ್ವಾಮೀಜಿಗಳು ಮಧ್ಯೆ ಮಧ್ಯೆ ಒಬ್ಬೊಬ್ಬರನ್ನ ಹಾಕ್ಬೇಕಾಗಿತ್ತು ಅಂತ ಹೇಳಿದ್ರು. ಇರಲಿ, something is better than nothing. ನಾಳೆ ಎಲ್ಲ ಸರಿ ಹೋಗುತ್ತೆ. ನೋಡಿ, ಉಪ್ಪು ಅಡುಗೆ ಮಾಡೋಕ್ಕಿಂತ ಮುಂಚೆ ಹಾಕಿದ್ರೂ ರುಚಿ ಕೊಡತ್ತೆ, ಎಲ್ಲ ಆದ್ಮೇಲೂ ಕೊಡತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ರಿ ಅಂದ್ರೂ ಕೂಡ ಆಗತ್ತೆ. ಹಾಗೆ ನಾನು ಕೆಲವರಿಗೆ ಅಡ್ಬಿದ್ದರಿಗೆ ಹೇಳ್ತಾ ಇರ್ತೀನಿ, ಸ್ವಾಮೀಜಿ ನೀವು ನಮಗೆ ಆಶೀರ್ವದಿಸ್ತಿಲ್ಲ ಅಂತ. ಆವಾಗ ಹೇಳ್ತೀನಿ, ನೋಡಪ್ಪ ನಿನಗೆ ಎಷ್ಟು ಬೇಕೋ ಅಷ್ಟು ನಮ್ಮ ಆಶೀರ್ವಾದ ಇದೆ ಅಂತ ಹೇಳ್ತೀನಿ. ಸ್ವಾಮೀಜಿ ನಮಗೆ ಏನು ಕೊರತೆ ಇದೆ ಅದು ಅದ್ಭುತವಾಗಿ ನಮ್ಮ ಎಡೆಗೆ ಹರಿದು ಬರುತ್ತೆ ಅನ್ನೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ನೋಡಿ, ಕ್ರಿಶ್ಚಿಯನ್ರು ಆ ಭಾನುವಾರ ಪ್ರೇಯರ್ ಮಾಡಿ SLC ಮಕ್ಕಳಿಗೆ ದೀಕ್ಷೆಯನ್ನ ಮಾಡಿದಾಗ ಆ ಮಗು 1ನೇ ಕ್ಲಾಸಿಗೆ ಎಲ್ಲರೂ ಕೂಡ ಬಸವ ತತ್ವದ ಜೊತೆ ಹೋಗೋಣ, ಟಾಪರ್ಗಳಾಗೋಣ, ದೇಶ ರಾಷ್ಟ್ರವನ್ನ ಕಳ್ಳರು ಸುಳ್ಳರಿಂದ ಕಾಪಾಡ್ಕೊಳ್ಳೋಣ ಅನ್ನುವಂಥ ಮಾತಿಗೆ ಕರೆ ಕೊಟ್ಟು ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಗುರು ಬಸವ, ಜೈ ಜೈ ಗುರು ಬಸವ, ಜೈ ವಿಶ್ವಗುರು ಬಸವ.
ಯಾವ ನೆಲದಲ್ಲಿ ಬೇಕಾದರೂ ಬಸವ ಸಂಸ್ಕೃತಿಯನ್ನು ಅದ್ದೂರಿಯಾಗಿ ಮಾಡ್ಬೋದು, ಆದರೆ ಬಾಗಲಕೋಟೆ ಮಾಡೋದು ಭಾಳ ಕಷ್ಟ ಏನೋ ಅಂತ ಒಂದು ಕಲ್ಪನೆ ಎಲ್ಲರಲ್ಲಿ ಕಾಡ್ತಾ ಇತ್ತು.
ಪರಮ ಪೂಜ್ಯ ನಿಡಸೋಸಿ ಜಗದ್ಗುರುವರ ಸಹಕಾರದೊಂದಿಗೆ 2023ನೇ ಇಸ್ವಿ ಅಂತ ಕಾಣಿಸುತ್ತೆ, 2019-20 ಇಸ್ವಿ ಅಂತ ಕಾಣಿಸುತ್ತೆ. ಸಾಣೆಹಳ್ಳಿ ಗುರುಗಳವರು ಈ ಬಾಗಲಕೋಟೆಯಲ್ಲಿ ಮತ್ತೆ ಕಲ್ಯಾಣ ಮಾಡಿದಾಗ ಅವಾಗ ಗೊತ್ತಾಯಿತು ಬಸವಶಕ್ತಿ ಬಾಗಲಕೋಟೆಯಲ್ಲಿ ಜೀವಂತವಾಗಿದೆ ಅನ್ನೋದು ಸತ್ಯ ಅವತ್ತು ಗೊತ್ತಾಯಿತು. ಇವತ್ತು ಮತ್ತೆ ಕಲಾಮಂದಿರದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಕೂಡೋದ್ರ ಮೂಲಕವಾಗಿ ಬಾಗಲಕೋಟೆ ನಗರ ಅಂತಂದರೆ ಕರ್ನಾಟಕದಲ್ಲಿ ಎಲ್ಲ ಕಡೆ ಎಷ್ಟು ಬಸವ ಭಕ್ತಿ ಇದೆಯೋ 10 ಪಟ್ಟು ಬಸವ ಭಕ್ತಿ ಈ ಬಾಗಲಕೋಟೆಯಲ್ಲಿ ಇದೆ ಅನ್ನೋದನ್ನು ಇವತ್ತಿನ ವೇದಿಕೆ ತೋರಿಸ್ಕೊಡ್ತದೆ ಅನ್ನುವಂಥ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಬಸವ ಸಂಸ್ಕೃತಿ ಅಭಿಯಾನ. ಕಾರಣ, ಈ ಜಗತ್ತಿನಲ್ಲಿ ಬೌದ್ಧ ಧರ್ಮಕ್ಕೆ 2,500 ವರ್ಷಗಳ ಇತಿಹಾಸ ಇದೆ, ಇಸ್ಲಾಂ ಧರ್ಮಕ್ಕೂ ಸಹ 2000 ವರ್ಷಗಳ ಇತಿಹಾಸ ಇದೆ, ಕ್ರಿಶ್ಚಿಯನ್ ಧರ್ಮಕ್ಕೂ ಸಾವಿರಾರು ವರ್ಷಗಳ ಇತಿಹಾಸ ಇದೆ, ಜೈನ ಧರ್ಮಕ್ಕೂ 1000 ವರ್ಷಗಳ ಇತಿಹಾಸ ಇದೆ, ವೈದಿಕ ಧರ್ಮಕ್ಕೂ 5000 ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾರೆ. ನಮ್ಮ ಲಿಂಗಾಯತ ಧರ್ಮಕ್ಕೂ 900 ವರ್ಷಗಳ ಇತಿಹಾಸ ಇದೆ. ಆ ಎಲ್ಲ ಧರ್ಮಗಳಿಗೂ ದೊಡ್ಡ ಇತಿಹಾಸ ಯಾವ ಧರ್ಮಕ್ಕಿದೆಯಪ್ಪ ಅಂದರೆ ಅನ್ನ ಕೊಡುವಂಥ ರೈತ ಧರ್ಮಕ್ಕೆ ಭಾಳ ದೊಡ್ಡ ಇತಿಹಾಸ, 12,000 ವರ್ಷಗಳ ಇತಿಹಾಸ. ಯಾವ ಧರ್ಮಕ್ಕೂ ಇರದೇ ಇರೋ ಇತಿಹಾಸ ಅದು ರೈತ ಧರ್ಮಕ್ಕಿದೆ, ಕಾಯಕ ಧರ್ಮಕ್ಕಿದೆ. ಅಂಥ ಕಾಯಕ ಧರ್ಮಕ್ಕೆ ಒಂದು ಸಂಸ್ಕೃತಿಯನ್ನು ಕೊಟ್ಟು ಆ ಕಾಯಕ ಧರ್ಮವೇ ತನ್ನ ಗುರು ಅಂತ ಹೇಳ್ತಕ್ಕಂಥ ಜಗತ್ತಿನ ಮೊದಲ ವ್ಯಕ್ತಿ ಯಾರಪ್ಪ ಅಂದರೆ ಅಪ್ಪ ಬಸವಣ್ಣವರು. ಅದಕ್ಕೆ ಅವ್ರು ಹೇಳಿದ್ರು, ಆರಂಭ ಮಾಡುವೆ ನಾನು ಗುರುಪೂಜೆಯನ್ನು ಅಂತ. ಬಸವಣ್ಣರ ಗುರುಪೂಜೆ ಅಂದರೆ ರೈತನಿಗೆ ಗೌರವ ಕೊಡುವಂಥದ್ದು ನಿಜವಾದ ಬಸವಣ್ಣರ ಗುರುಪೂಜೆ. ಆ ಕಾರಣಕ್ಕೋಸ್ಕರವಾಗಿ ಅಗ್ರಿಕಲ್ಚರ್ ಇದೆಯಲ್ಲ, ಆ ಅಗ್ರಿಕಲ್ಚರ್ ಎಲ್ಲ ಧರ್ಮಗಳ ಮೂಲ ಬುನಾದಿ. ಅಂಥ ಅಗ್ರಿಕಲ್ಚರ್ಗೆ ನಿಜವಾದ ಆಧ್ಯಾತ್ಮಿಕ ಕಲ್ಚರ್ ಕೊಟ್ಟವ್ರು ಯಾರಪ್ಪ ಅಂದರೆ ನಮ್ಮ ಬಸವಣ್ಣವರು. ಆ ಕಾರಣಕ್ಕೋಸ್ಕರವಾಗಿಯೇ ಬಸವ ಎನ್ನುವಂಥ ಕಲ್ಚರ್ ಬೇರೆ ಇಲ್ಲ, ಅಗ್ರಿಕಲ್ಚರ್ ಬೇರೆ ಇಲ್ಲ. ಅಗ್ರಿಕಲ್ಚರ್ ಉಳಿದ್ರೆ ಬಸವ ಕಲ್ಚರ್ ಉಳಿಲಿಕ್ಕೆ ಸಾಧ್ಯವಿದೆ. ಎಲ್ಲ ಕಾಯಕಗಳ ಮೂಲ ತಾಯಿ ಬೇರು ಅದು ಅಗ್ರಿಕಲ್ಚರ್. ಅಂಥ ಅಗ್ರಿಕಲ್ಚರ್ನ ರಾಷ್ಟ್ರಕವಿ ಕುವೆಂಪುರವರು ಉಳುವ ಯೋಗಿ ನೋಡಲಿ ಅಂತ ಕರೆದ್ರೆ ಅಂಥ ಅಗ್ರಿಕಲ್ಚರನ್ನ ಗುರು ಅಂತ ಕರೆದ್ರು. ಅಷ್ಟೇ ಅಲ್ಲ, ಅಗ್ರಿಕಲ್ಚರ್ ಮಾಡುವಂಥ ರೈತನನ್ನ ಸಾಕ್ಷಾತ್ ಕೂಡಲ ಸಂಗಮ ಅಂತ ಹೇಳಿ ದೇವಸ್ಥಾನ ಕೊಟ್ಟಂಥ ಜಗತ್ತಿನ ಮೊದಲ ವ್ಯಕ್ತಿ ಅಪ್ಪ ಬಸವಣ್ಣನ ಸತ್ಯವನ್ನು ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಈ ಬಸವ ಸಂಸ್ಕೃತಿ ಅಭಿಯಾನ ಅಂದರೆ ಬಸವ ಅಂದರೆ ಅಲ್ಲಿ ಹಡಪದ ಅಪ್ಪಣ್ಣ, ಸಮಗಾರ ಹರಳಯ್ಯ, ಮಾದಾರ ಚೆನ್ನಯ್ಯ, ಒಕ್ಕಲಿಗ ಮುದುಗೌಡ, ನುಲಿಯ ಚಂದಯ್ಯ, ಗೋಲ ಕಕ್ಕಯ್ಯ, ಎಲ್ಲ ಕಾಯಕ ಜೀವಿಗಳ ಒಟ್ಟು ಸಂಸ್ಕೃತಿ ಅನ್ನುವಂಥ ಸತ್ಯವನ್ನು ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಳೋಕ್ಕಾಗತ್ತೆ. ಇವತ್ತೇನೋ ನಾವೆಲ್ಲ ಪೂಜ್ಯರು ಇವತ್ತು ಒಗ್ಗಟ್ಟಾಗಿ ಬಸವಣ್ಣವರೇ ನಮ್ಮ ಧರ್ಮಗುರು, ವಚನವೇ ನಮ್ಮ ತಾಯಿ ಅಂತ ತಿಳ್ಕೊಂಡು ಇವತ್ತು ನಡ್ಕೊಂಡು ಹೋಗ್ತೀರಿ. ಇದು ಬಿರುಗಾಳಿಯಾಗಿ ಬೀಸ್ತಾ ಇದೆ. ಈ ಬಿರುಗಾಳಿಯಾಗಿ ಬೀಸುವ ಸಂದರ್ಭದಲ್ಲಿ ಅಲ್ಪ ಸ್ವಲ್ಪ ಅಡೆತಡೆ ಬರೋದು ಸಹಜ. ಅದು ಇವತ್ತಿಂದಲ್ಲ, ಬಸವಣ್ಣ ಕಾಲಕ್ಕೂ ಬಂದಿರತಕ್ಕಂಥದ್ದು. ಎಷ್ಟೇ ಸಾವಿರ ಅಡೆತಡೆ ಬಂದರೂ ಸಹ ಬಸವ ಶಕ್ತಿಯನ್ನು, ಆ ಬಸವ ಬೆಳಕನ್ನು ಯಾರು ಮುಚ್ಚಿಸ್ಲಿಕ್ಕೆ ಸಾಧ್ಯ, ಯಾರು ಕುಗ್ಗಿಸ್ಲಿಕ್ಕೆ ಸಾಧ್ಯವಿಲ್ಲ. ಧೈರ್ಯವಾಗಿ ಆ ರಥವನ್ನು ಕೊಂಡೊಯ್ಯುವ ಪ್ರಯತ್ನವನ್ನು ನಾವೆಲ್ಲರೂ ಸೇರ್ಕೊಂಡು ಮಾಡೋಣ. ಅವತ್ತು 2017ನೇ ಇಸ್ವಿಯಲ್ಲಿ ಏನು ಲಿಂಗಾಯತ ಚಳವಳಿ ಏನು ಶುರುವಾಗಿತ್ತು, ಆ ಚಳವಳಿಯನ್ನು ನಾವೆಲ್ಲರೂ ಜೀವಂತವಾಗಿ ಇಟ್ಕೊಂಡೋಗಿದ್ರೆ ಬಹುತೇಕ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕನು ಕರ್ನಾಟಕ ಸರ್ಕಾರ ಹೇಳುತ್ತಲ್ಲ, ಈ ಸಂಸ್ಕೃತ ನಾಯಕ ಕೇವಲ ಕರ್ನಾಟಕ ಮಾತ್ರ ಸೀಮಿತ ಇದ್ದಿಲ್ಲ. ಆ ಚಳವಳಿಯನ್ನು ನಾವು ಜೀವಂತವಾಗಿ ಹಿಡಿದ ಹಠವನ್ನು ಬಿಡ್ಲಾರ್ದೇನೆ, ಇಟ್ಟಂತ ಹೆಜ್ಜೆಯನ್ನು ಹಿಂದಕ್ಕೆ ಇಡ್ಲಾರ್ದೇನೆ, ತೊಟ್ಟ ಸಂಕಲ್ಪವನ್ನು ಗಟ್ಟಿಯಾಗಿ ಮುಟ್ಟುವ ಪ್ರಯತ್ನವನ್ನು 2017ನೇ ಇಸ್ವಿ, 2018ನೇ ಇಸ್ವಿ ಏನು ಮಾರ್ಚ್ 23ನೇ ತಾರೀಕು ನಾವೇನು ಮಾರ್ಚ್ 23ನೇ ತಾರೀಕು ನಾವೇನು ಹೇಳಿದ್ವಿ, ಆ ಪ್ರಕಾರವಾಗಿ ಅದೇ ನಮಗೆ ಸಂವಿಧಾನ ಮಾನ್ಯತೆ FR ಆಗಿತ್ತು, ಶಿಫಾರಸಾಗಿತ್ತು. ಅವತ್ತಿಂದ ಕಂಟಿನ್ಯೂ ಮಾಡ್ಕೊಂಡೋಗಿದ್ರೆ ಬಹುತೇಕ ಇಡೀ ಭಾರತದ ಕಾಯಕ ತತ್ವದ ನಾಯಕ ಯಾರಪ್ಪ ಅಂದ್ರೆ ಬಸವಣ್ಣ ಅನ್ನುವಂಥ ಮಾತು ಸಾಬೀತಾಗ್ತಾ ಇತ್ತು. ಎಲ್ಲೇ ಒಂದು ಕಡೆ ತಡವಾಯಿತು, ತಡವಾದರೂ ಪರವಾಗಿಲ್ಲ, ಮತ್ತೆ ಬಸವ ಶಕ್ತಿಗಳು ಇಂಥ ಅನೇಕ ಪೂಜ್ಯ ಹೃದಯದಲ್ಲಿ ಎದ್ದು ಕೂತ್ಕೊಂಡವೆ. ಆ ಮೂಲಕವಾಗಿ ಖಂಡಿತವಾಗಿ ಈ ನಾಡನ್ನು ಬಸವನಾಡಾಗಿ, ಈ ಭಾರತವನ್ನು ಬಸವ ಭಾರತವನ್ನಾಗಿ, ಈ ಲೋಕವನ್ನು ಬಸವ ಲೋಕವನ್ನಾಗಿ ಮಾಡೋ ಪ್ರಯತ್ನವನ್ನು ಎಲ್ಲರೂ ಕೂಡ್ಕೊಂಡು ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆ ಕಾರಣಕ್ಕೋಸ್ಕರವಾಗಿ ಇವತ್ತೇನು ಅನೇಕ ಕಡೆಗಳಲ್ಲಿ ಎಲ್ಲ ಕಡೆಯಲ್ಲಿ ಇವತ್ತು ಬಸ್ ಬೀದರ್ನಲ್ಲಿ ಸುಮಾರು 50,000ಕ್ಕಿಂತ ಹೆಚ್ಚು ಜನ ಸೇರಿದ್ರು ಅಂತೇಳಿ ವಿಚಾರ ಕೇಳಿ ಭಾಳ ಸಂತೋಷ ಆಯಿತು. ಬಾಗಲಕೋಟೆ ಒಳಗೆ ಏನು ಎಲ್ಲ ಒಂದು ಕಡೆ ಆಗಲ್ಲ ಎನ್ನುವಂತಿತ್ತು. ಇವತ್ತು ನೀವೆಲ್ಲರೂ ಅದರಲ್ಲೇ ತಾಯಂದ್ರು, ಯಾಕೆ ಮೊನ್ನೆ ದಿವಸ ಬಾಗೇವಾಡಿ ಮಾತು ಹೇಳಿದ್ದೆ, ಮಹಿಳೆಯರಿಗೋಸ್ಕರ ಬಸವಣ್ಣವರು ಬಾಗೇವಾಡಿ ಬಿಟ್ಟು ಕೂಡಲ ಸಂಗಮನೆ ಬಾಗಲಕೋಟೆ ಜಿಲ್ಲೆ ಬಂದರು. ಬಾಗಲಕೋಟೆ ಜಿಲ್ಲೆ ಬಂದು ಕೂಡಲ ಸಂಗಮದ ಬಸವಣ್ಣವರು ಐಕ್ಯವಾಗಿ ಇಲ್ಲೇ ಅಧ್ಯಯನ ಮಾಡಿದರು. ಹಾಗಾಗಿ ಈ ಬಾಗಲಕೋಟೆ ಇವತ್ತು ಸಾರ್ಥಕ ಬಂತು, ಇಷ್ಟೊಂದು ಸಂಖ್ಯೆಯ ಮಹಿಳೆಯರು ಕೊಟ್ಟಿದ್ದು. ಎರಡನೇ ಸಾರ್ಥಕಪ್ಪ ಅಂದರೆ ದಲಿತರ ಏಳಿಗೆಗೋಸ್ಕರ ಬಸವಣ್ಣವರು ಹೊಸ ಧರ್ಮ ಕೊಟ್ಟರು. ಹಾಗಾಗಿ ಅಂಥ ಒಂದು ನಮ್ಮ ದಲಿತ ಪರಂಪರೆಯ ಎಲ್ಲ ಪೂಜ್ಯರುಗಳನ್ನು ನಾವು ಮೇಲ್ನೋಟಕ್ಕೆ ಮಾತ್ರ ಬೇರೆ ಬೇರೆ ಉಪ ಸಮುದಾಯಗಳ ಗುರುರಾಗಿರ್ಬೋದು, ನಮ್ಮೆಲ್ಲರ ಆಶೆ ಮಾತ್ರ ಅದು ಸಮಸಮಾಜ ಕಟ್ಟುವಂಥದ್ದು ಅಂತ ಎಲ್ಲ ಪೂಜ್ಯರನ್ನ ಒಂದೇ ವೇದಿಕೆಯಲ್ಲಿ ಕೂಡಿಸುವ ಮೂಲಕವಾಗಿ ಅಂಬೇಡ್ಕರ್ ಅವರ ಸಂವಿಧಾನ, ಬಸವಣ್ಣರ ವಚನ ವಿಧಾನ ಮತ್ತು ಸಂವಿಧಾನಕ್ಕೆ ಪೂರಕವಾಗಿ ಇವತ್ತೇನಾದರೂ ಒಂದು ಅಭಿಯಾನ ನಡೆದಿಯಪ್ಪ ಅಂದರೆ ಈ ಜಗತ್ತಿನಲ್ಲಿ ಅದು ಒನ್ ಅಂಡ್ ಓನ್ಲಿ ಬಸವ ಸಂಸ್ಕೃತಿ ಅಭಿಯಾನ ಮಾತ್ರ ಅನ್ನೋ ಸತ್ಯವನ್ನು ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಸಹ ಕೆಲಸ ಮಾಡೋಣ ಅಂತ. ಯಾರು ಜನ ಕಟ್ಟೋ ಕೆಲಸ ಮಾಡ್ತಾರೋ ಅವ್ರು ಮಾತ್ರ ಇತಿಹಾಸ ಉಳ್ಕೊಂಡಿದ್ದಾರೆ. ಬಸವಣ್ಣವರು ಜನ ಕಟ್ಟುವ ಕೆಲಸ ಮಾಡಿದ್ರು, ಭೌತಿಕವಾದ ಕಟ್ಟಡಗಳು ಕಟ್ಟೋ ಕೆಲಸ ಮಾಡಲಿಲ್ಲ. ನಾವೆಲ್ಲ ಪೂಜ್ಯರುಗಳು ಸಹ, ನಮ್ಮೆಲ್ಲ ಹಿಂದಿನ ಗುರುಗಳು ಜನ ಕಟ್ಟುವ ಕೆಲಸ ಮಾಡಿದ್ರು, ಜಂಗಮವನ್ನು ಕಟ್ಟುವ ಕೆಲಸ ಮಾಡಿದ್ರು, ಸ್ಥಾವರವನ್ನು ಕಟ್ಟುವ ಕೆಲಸ ಮಾಡಲಿಲ್ಲ. ಸಮಾಜಕ್ಕೆ ನಾವು ಅರ್ಪಣೆ ಮಾಡ್ಕೊಳ್ಬೇಕು ಹೊರತು ಆ ಸಮಾಜವನ್ನು ನಮಗೆ ಅರ್ಪಣೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬಾರ್ದು. ನಮ್ಮ ವ್ಯಾಖ್ಯಾನ ಬದಲಾಯಿಸಿಕೊಳ್ಳೋಣ. ಭಕ್ತರು ನನಗೆ ಅರ್ಪಣೆ ಆಗಲಿ ಅಂತೇಳಿ ಆ ಭ್ರಮೆಗೆ ಒಳಪಡೋದಕ್ಕಿಂತ ಭಕ್ತರು ನಮ್ಮ ನಾವು ಅರ್ಪಣೆ ಮಾಡಿಕೊಳ್ಳುವಂಥ ಹೊಸ ವ್ಯಾಖ್ಯಾನವನ್ನು ಮಾಡಿಕೊಳ್ಳೋದ್ರ ಮೂಲಕವಾಗಿ ನಿಜವಾದ ಬಸವ ಋಣವನ್ನು ತೀರಿಸುವ ಪ್ರಯತ್ನವನ್ನು ಎಲ್ಲರೂ ಕೂಡ್ಕೊಂಡು ಮಾಡಬೇಕಾಗಿದೆ. ಅಂತ ಎಲ್ಲ ಪ್ರಯತ್ನಗಳಿಗೆ ಈ ಬಸವ ಸಂಸ್ಕೃತಿ ಅಭಿಯಾನ ಇವತ್ತು ನಾಂದಿ ಆಡಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈಗಾಗಲೇ.
ಒಂದು ದೇಶವನ್ನ ಅಥವಾ ಒಂದು ಪ್ರದೇಶವನ್ನ ನಾಶನೂ ಮಾಡಬಹುದು, ವಿಕಾಸವನ್ನು ಕೂಡ ಮಾಡಬಹುದು. ಅದಕ್ಕೆ ಪಾಶ್ಚಾತ್ಯರು, ವಿಶೇಷವಾಗಿ ಆಂಗ್ಲರು, ಈ ಜಗತ್ತನ್ನ ಆಳ್ಬೇಕೆನ್ನುವಂತ ಹಿನ್ನೆಲೆಯಲ್ಲಿ ವ್ಯಾಪಾರ ಎನ್ನುವಂಥದನ್ನ ಮುಖವಾಣಿಯಾಗಿ ಇಟ್ಕೊಂಡು ಬಂದ್ರು ಕೂಡ ಅವರ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ ಆ ದೇಶದ, ಆ ಪ್ರದೇಶದ ನೆಲಮೂಲದ ಸಂಸ್ಕೃತಿಯನ್ನ ವಿನಾಶ ಮಾಡಿಬಿಟ್ರೆ ಜಗತ್ತನ್ನ ನಾವು ಆಳ್ಬೋದು ಅನ್ನುವಂಥದ್ದನ್ನ ಇಟ್ಕೊಂಡಿದ್ರು ಅವರು. ಅದಕ್ಕೆ ಶಾಲೆಗಳನ್ನ ತೆರೆದ್ರು, ಜೀಸಸ್ಸಿಗೆ ನಮಸ್ಕಾರ ಮಾಡ್ರಿ ಅಂತ ಹೇಳಿದ್ರು. ಚರ್ಚ್ಗಳನ್ನ ತೆಗೆದ್ರು, ಬರ್ರಿ ನಮ್ಮ ಯೇಸು ನಿಮಗೆಲ್ಲ ಒಳ್ಳೇದನ್ನ ಮಾಡ್ತಾರೆ, ನಿಮ್ಮ ಕಷ್ಟಕ್ಕೆ ಅನುವಾಗ್ತಾರೆ ಅಂತ ಹೇಳಿದ್ರು. ಇದಕ್ಕೆ ಪೂರಕವಾಗಿ ಅನೇಕವಾಗಿರುವಂತಹ ತಂತ್ರಗಾರಿಕೆಯನ್ನ ಮಾಡ್ತಾ ಬಂದ್ರು. ಅರ್ಥೈಸ್ಕೊಳ್ಬೇಕಾಗಿರುವಂಥದ್ದು ಬಹಳ ಉದ್ದ ಹೇಳೋದಿಲ್ಲ. ನಿಮ್ಮ ವಿನಾಶ, ನಿಮ್ಮ ವಿಕಾಸ ಸ್ವಯಂ ಜಾಗೃತಿ ಆಗ್ತಿದ್ರೆ ನಿಮ್ಮದು ವಿನಾಶನೋ ವಿಕಾಸನೋ ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇವತ್ತು ನಮ್ಮ ನೆಲಮೂಲದ ಸಂಸ್ಕೃತಿ ಅಂತಂದ್ರೆ ಕಾಯಕ ಸಂಸ್ಕೃತಿ. ನಮ್ಮ ನೆಲಮೂಲದ ಸಂಸ್ಕೃತಿ ಅಂತಂತಂದ್ರೆ ನೈಜವಾಗಿರುವಂತಹ ಭಕ್ತಿ ಸಂಸ್ಕೃತಿ. ನಮ್ಮ ನೆಲಮೂಲದ ಸಂಸ್ಕೃತಿ ಅಂತಂದ್ರೆ ವಿಜ್ಞಾನವನ್ನ ಒಳಗೊಂಡಂತಹ ವೈಜ್ಞಾನಿಕ ವೈಚಾರಿಕ ಸಂಸ್ಕೃತಿ. ಅದನ್ನ ಕೊಟ್ಟಂತರು ನಮ್ಮ ನೆಲಮೂಲದ ಬಸವಣ್ಣನವರು ಅಂತ ಹೇಳಿ. ಬಸವಣ್ಣ.
ವೈರಾಗ್ಯ ನಿಧಿಯಕ್ಕ ಅಲ್ಲಮ ಪ್ರಭು ಮೆರೆದಂತ ಕಲ್ಯಾಣ ನಾಡು.
ಮೆರೆದಂಥ ಕಲ್ಯಾಣ ನಾಡು.
ಜಯ ಕಲ್ಯಾಣಕ್ಕೆ, ಜಯ ಕಲ್ಯಾಣಕ್ಕೆ, ಜಯ ಕಲ್ಯಾಣಕ್ಕೆ ಜಯ ಹೇ.
ಮಡಿವಾಳ ಮಾಚಯ್ಯ, ಸಮಗಾರ ಹರಳಯ್ಯ,
ಹರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ ಉದಿಸಿದ ಕಲ್ಯಾಣ ನಾಡು.
ಉದಿಸಿದ ಕಲ್ಯಾಣ ನಾಡು.
ಜಯ.